Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಈಗ ಇನ್ಸ್ಟಾದಲ್ಲಿ ಮತ್ತು ಎಲ್ಲ ಕಡೆಯೂ ಟ್ರೆಂಡಿಂಗ್ ಆಗಿರುವಂಥ ಬ್ಲೌಸು ಯಾವ ರೀತಿಯಾಗಿ ಇದನ್ನು ಸ್ಟಿಚ್ ಮಾಡೋದು ಅನ್ನೋದನ್ನು ನಿಮಗೆ ಇವತ್ತು ವಿಡಿಯೋದಲ್ಲಿ ನಾನು ಹಾಕ್ತಾಯಿದ್ದೀನಿ. ಕೊನೆವರೆಗೂ ವಿಡಿಯೋನ ಎಲ್ಲಿಯೂ ಸಹ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಈಗ ಇದನ್ನು ಫಸ್ಟು ನಾನು ಬನ್ನಿ, ಕಟ್ಟಿಂಗ್ ಎಲ್ಲ ಆಗಿತ್ತು. ಪ್ರಿನ್ಸಸ್ ಕಟ್ಟೆ ಮಾಡಬೇಕು. ಇದನ್ನು ನಾರ್ಮಲ್ ಕಟ್ಟಿಂಗ್ ಮಾಡಿ ಈ ಶೇಪ್ ತೆಗಿತೀವಿ ಅಂತಂದರೆ ಆಗೋದಿಲ್ಲ. ಪ್ರಿನ್ಸಸ್ ಕಟ್ಟೆ ಮಾಡಿಕೊಂಡು ಇದನ್ನು ರೆಡಿ ಮಾಡಬೇಕಾಗುತ್ತೆ. ನಾನು ಪ್ರಿನ್ಸಸ್ ಕಟ್ ಮಾಡಿ ಫ್ರಂಟದ್ದು ಮಾತ್ರ ತೊಗೊಂಡಿದ್ದೆ. ನಂತರ ಇದರಲ್ಲಿ ಕಪ್ಸ್ ಬೇಡ ಅಂತ ಹೇಳಿದರು ಕಸ್ಟಮರು. ಕಪ್ಸು ನಿಮಗೆ ಆಪ್ಷನಬಲ್ಲು, ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಪರವಾಗಿಲ್ಲ. ಕಾಲೇಜ್ ಹುಡುಗಿಯರ್ಸ್ ಒಂದು ಸ್ವಲ್ಪ ಹೆಂಗಾಗಿರೋ ಹಾಕಿಸ್ತಾರೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ ಕಪ್ಸು, ಹಾಗಾಗಿ ಹಾಕೋಲ್ಲ. ನೋಡಿ, ಈಗ ನಾನೆಲ್ಲ ಕಟ್ಟಿಂಗ್ ಹಾಕ್ಕೊಂಡಿದ್ದೀನಿ. ಫ್ರಂಟ್ದದು ಕಟ್ಟಿಂಗ್ ಹಾಕ್ಕೊಂಡು ಒಂದು ಸ್ಟಿಚ್ ಹಾಕ್ಕೊತ ಇದ್ದೀನಿ. ಅಂದರೆ ಇಲ್ಲಿ ಪ್ರಿನ್ಸ್ ಕಟ್ಟಲ್ಲಿ ಒಂದು ಭಾಗ ಏನಿದೆ ಅದು ಸೈಡ್ಗೆ ಇಟ್ಟಿದ್ದೀನಿ ನಾನು, ಅದು ಆಮೇಲೆ ಜಾಯಿನ್ ಮಾಡ್ಕೊತೀನಿ. ಈಗ ಫಸ್ಟು ನಾವು ಕ್ಯಾನ್ವಾಸ್ ಕೊಡಬೇಕಲ್ವ ಆ ಒಂದು ಶೇಪ್ಗೆ, ಆ ಕ್ಯಾನ್ವಾಸ್ ಕೊಡೋಕ್ಕೋಸ್ಕರ ಒಂದೇ ಒಂದು ಸ್ಟಿಚ್ ಹಾಕ್ಕೊತಾ ಇದ್ದೀನಿ. ಈಗಲತ್ತಿರೋ ಆ ಥರ ಆ ರೀತಿಯಾಗಿರೋಂಥ ಬ್ಲೌಸ್ ಅಂತೂ ತುಂಬಾ ಜನ ಇಷ್ಟಪಡ್ತಾ ಇದ್ದಾರೆ, ತುಂಬ ಹೊಲ್ಸ್ಕೊತಾ ಇದ್ದಾರೆ ಕೂಡ. ಯಾವಾಗಲೂ ನಮ್ಮ ಒಂದು ಟೈಲರ್ಸ್ ಏನೇ ಹೊಲ್ದ್ಬಿಡ್ತಾಯಿದ್ರು, ಅಂದರೆ ಅದು ನಾನೇನು ಸ್ಟಿಚ್ ಮಾಡ್ತಾ ಇರಲಿಲ್ಲ. ಈಗ ವರ್ಕರ್ಸ್ ಇಲ್ಲದೆ ಇರೋ ಕಾರಣ ಸ್ಟಿಚ್ ಮಾಡಬೇಕಾಗುತ್ತೆ. ಯಾವಾಗ ಅವರೇ ಸ್ಟಿಚ್ ಮಾಡಿಕೊಟ್ಬಿಡ್ತಾಯಿದ್ರು, ಕಟ್ಟಿಂಗು ಸಹ ಅವರೇ ಹಾಕ್ತಾಯಿದ್ರು. ಇದೊಂದು ಬ್ಲೌಸ್ ಅರ್ಜೆಂಟ್ ಇತ್ತು, ಹಾಗಾಗಿ ನಾನು ವೇಟ್ ಮಾಡೋಕ್ಕಾಗಲ್ಲ ಅಂಥೇಳಿ ರೆಡಿ ಮಾಡ್ತಾ ಇರೋವಂಥದ್ದು. ನೋಡಿ, ಈಗೆಲ್ಲ ಎಕ್ಸ್ಟ್ರಾ ಪೀಸಸ್ ಏನೇನಿದೆಯೋ ಅದನ್ನೆಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಎಕ್ಸ್ಟ್ರಾ ಪೀಸಸ್ ಏನೇನಿದೆಯೋ ಅದನ್ನೆಲ್ಲ ಕಟ್ ಮಾಡಿಕೊಂಡು ಒಂದು ಮೆಜರ್ಮೆಂಟು ನಿಮಗೆ ಫ್ರಂಟ್ ಮೆಜರ್ಮೆಂಟಿಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಕ್ಯಾನ್ವಾಸ್ ಕಟ್ ಮಾಡ್ಕೊಂಡು ಇಟ್ಕೊಂಡಿರ್ರಿ. ನೋಡಿ, ಆವಾಗಲದ್ದು ಅವಾಗೇ ನೀವು ಪೀಸ್ ಎಕ್ಸ್ಟ್ರಾ ಇರೋದು ಕಟ್ ಮಾಡಿಬಿಟ್ರೆ ತುಂಬಾ ಒಂದು ಬ್ಲೌಸ್ ಫಿನಿಶಿಂಗು ಕಾಣಿಸುತ್ತೆ, ತುಂಬ ಚೆನ್ನಾಗೂ ಇರುತ್ತೆ ಮತ್ತು ನಮ್ಗೆ ಹೊಲಿಯೋದಕ್ಕೂ ಅಷ್ಟೇ ಇಂಟ್ರೆಸ್ಟ್ ಇರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಕ್ಯಾನ್ವಾಸ್ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆದರೆ ಅದು ಸ್ವಲ್ಪ ನನಗೆ ಡೀಪು ಅನಿಸ್ತಾ ಇದೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಡೀಪ್ ನೋಡ್ಕೊಳ್ಳಿ, 7 ಬೇಕಾ 6 ಬೇಕಾ ನೋಡಿಕೊಂಡು ಕ್ಯಾನ್ವಾಸ್ ಕಟ್ ಮಾಡಿ ಇಟ್ಕೊಂಡು ಈಗ ಇದನ್ನು ಕ್ಯಾನ್ವಾಸನ್ನು ಕೂರಿಸ್ಬೇಕು. ಕ್ಯಾನ್ವಾಸನ್ನು ಜಾಯಿಂಟ್ ಮಾಡಬೇಕಾಗುತ್ತೆ. ಇದು ಎಕ್ಸ್ಟ್ರಾ ಇತ್ತು, ಹಾಗಾಗಿ ಒಂದು ಹಾಫ್ ಇಂಚ್ ಕಟ್ ಮಾಡಾಕಿದೆ. ನೀವು ಆಯಾ ಮೆಜರ್ಮೆಂಟ್ ಮೇಲೆ ಡಿಪೆಂಡ್ ಆಗಿರುತ್ತೆ, 6 ಇರುತ್ತೆ ಇಲ್ಲ ಇದು ಇನ್ನೊಂದು ಹೇಳಬೇಕು ಅಂತಂದರೆ 6 ಇತ್ತು ಅಂದರೆ ನೀವು ಸ್ವಲ್ಪ ಅದನ್ನು 8ಗೆ ತೊಗೊಳ್ಳಿ. 8ಗೆ ತೊಗೊಂಡು ಅದು 2 ಇಂಚ್ ಮೇಲಕ್ಕೆ ಬರುತ್ತಲ್ವ ಈ ಒಂದು ಇದಿರೋದು, ಆಗ ಸರೋಗುತ್ತೆ.
ಮತ್ತು ಫಸ್ಟೇ ಡೋರಿ ಮಾಡಿ ಎತ್ತಿಟ್ಕೊಂಡಿರಿ. ಡೋರಿ ಅಂದರೆ ಅದು ಕೊಡಬೇಕಾದ್ರೆ ಅದು ಈಗನೇ ಈ ಕ್ಯಾನ್ವಾಸ್ ಕೂರಿಸ್ಬೇಕಾದ್ರೇ ಡೋರಿ ಕೊಟ್ಬಿಟ್ರೆ ತುಂಬ ಒಂದು ಫಿನಿಶಿಂಗ್ ಒಳಗಡೆ ಇನ್ವಿಸಿಬಲ್ ಒಳಗಡೆ ಅದು ಡೋರಿ ಕಚ್ಚ ಎಲ್ಲ ಒಳಗಡೆ ಹೋಗೋದ್ರಿಂದ ನಿಮಗೆ ಗೊತ್ತಾಗೋದಿಲ್ಲ. ನೋಡಿ ಅಲ್ಲಿ ಡೋರಿ ಬರುತ್ತೆ, ಡೋರಿ ಫಸ್ಟೇ ರೆಡಿ ಮಾಡಿ ಇಟ್ಕೊಂಡಿರಿ. ಥ್ರೆಡ್ಡು ರೌಂಡ್ ಶೇಪ್ ಬೇಕಾದರೂ ಹಾಕ್ಕೋಬೋದು, ವಿ ನೆಕ್ ಬೇಕಾದರೂ ಹಾಕೋ, ಇಲ್ಲ ಇನ್ನೊಂದು ಸಲ ವಿ ನೆಕ್ ನಾನು ತೋರಿಸ್ತೀನಿ. ನೆಕ್ಸ್ಟ್ ಟೈಮ್ ವಿ ನೆಕ್ಕಲ್ಲಿ ಡಿಸೈನ್ ಮಾಡಿ ತೋರಿಸ್ತೀನಿ ಇದನ್ನೇ. ಈಗ ಇದು ಈ ಶೇಪಲ್ಲೇ ಇರಲಿ ನೋಡಿ. ಇದು ಉಲ್ಟಾ ಮಾಡಿ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಅಂದರೆ ಟ್ಯಾಸಲ್ಸ್ ಅದು ದಾರ ಥ್ರೆಡ್ ಇಡೋದಕ್ಕೆ ಅಂತ. ಬೇಕಂದರೆ ಫಸ್ಟೇ ಸ್ಟಿಚ್ ಹಾಕ್ಕೊಬೋದು, ಬೇಡ ಅಂದರೆ ನೆಕ್ಸ್ಟ್ ನಾನು ಅದು ಹೊಲಿಬೇಕಾದ್ರೆ ಹಾಕ್ಕೊತೀನಿ. ನೀವು ಫಸ್ಟೇ ಥ್ರೆಡ್ ಇಟ್ಟು ಸ್ಟಿಚ್ ಹಾಕ್ಕೊತೀನಿ ಅಂದ್ರೂ ನೀಟಾಗೆ ಬರುತ್ತೆ. ಈಗ ಒಂದು ಸ್ಟಿಚ್ ಹಾಕ್ಕೊತ ಹೋಗ್ತೀನಿ. ಕರೆಕ್ಟಾಗಿ ಸೆಂಟ್ರಿಗೆ ಅದು ಚಟ್ಕ ಹೊಡ್ಕೊಂಡಿರ್ತೀರಲ್ವ, ಅದು ಬಿಟ್ಟು ಈ ಕೊನೆಯಲ್ಲಿ ಸ್ಟಿಚ್ ಹಾಕ್ಕೊತ ಹೋಗಿ. ಕ್ಯಾನ್ವಾಸ್ ಉಪಯೋಗಿಸಿ ಆದಷ್ಟು. ನಾರ್ಮಲಾಗಿ ಕ್ಲಾತಾಗಿ ಮಾಡೋಕ್ಕೋದ್ರೆ ಚೆನ್ನಾಗಿ ಬರೋದಿಲ್ಲ, ಅದು ಫಿನಿಶಿಂಗ್ ಕುತ್ಕೊಳ್ಳೋದು ಇಲ್ಲ. ಹಾಗಾಗಿ ಕ್ಯಾನ್ವಾಸ್ ಉಪಯೋಗಿಸೋವಂಥದ್ದು. ಈಗ ಥ್ರೆಡ್ ಕೊಡ್ತಾಯಿದ್ದೀನಿ ನೋಡಿ, ಒಳಗಡೆ ಸೇರಿಸಿ ಅದು ಥ್ರೆಡ್ ಕೊಟ್ಟಾಗ ನೀಟಾಗಿ ಬರುತ್ತೆ ನೋಡಿ. ಅಂದರೆ ಇದು ನೋಡಬೇಕಾದ್ರೆ ಯಾವ ಥರ ಕಟ್ ಮಾಡ್ತಾರಪ್ಪ, ಯಾವ ಥರ ಹೊಲಿಯೋದು ಅಂತ ಅನಿಸುತ್ತಷ್ಟೇ. ಬಟ್ ಹೊಲಿಬೇಕಾದ್ರೆ ತುಂಬಾ ಒಂದು ಈಸಿ. ನಾರ್ಮಲ್ ಬ್ಲೌಸ್ ಯಾವ ರೀತಿ ಹೊಲ್ದಾಕ್ತೀವೋ ಅದೇ ಥರನೇ ಇದೂ ಅಷ್ಟೇ ಫಾಸ್ಟಾಗಿ ಹೊಲಿಬೋದು. ಅಥವಾ ಒಂದು ಬೇಗ ಇಷ್ಟಪಟ್ಟು ಕೆಲಸ ಮಾಡಿ, ಯಾವುದೇ ಕೆಲಸ ಆಗಲಿ ಬೇಗ ಆಗುತ್ತೆ. ಯಾರು ಮಾಡಿದಾರಪ್ಪ ಅಂದ್ಕೊಂಡು ಕೆಲಸ ಮಾಡೋಕ್ಕೋದ್ರೆ ಯಾವುದೇ ಕಾರಣಕ್ಕೂ ಕೆಲಸ ಆಗೋದಿಲ್ಲ. ಇನ್ನು ಥ್ರೆಡ್ ಕೊಡ್ತಾಯಿದ್ದೀನಿ ಇದೆರಡನ್ನೂ.
ಈಗ ಇದನ್ನೆಲ್ಲ ನಾನು ಬೆಸ್ಟ್ ಅಂದರೆ ಸ್ಟಿಚಿಂಗ್ ಇನ್ನೂ ಒಂದು ಸಲ ಹಾಕ್ಕೊಳ್ಳಿ ಬೇಕಂದರೆ ಮಾತ್ರ, ಇಲ್ಲಾಂದರೆ ನಾನು ಮಾತ್ರ ಹಾಕ್ಬೇಕಾದ್ರೆ ಎರಡೆರಡು ಸಲ ಹಾಕ್ತೀನಿ. ನಿಮಗೆ ಬೇಕು ಅಂದರೆ ಇನ್ನೂ ಒಂದು ಸಲ ಸ್ಟಿಚ್ ಹಾಕ್ಕೊಂಡು ಎಲ್ಲ ಕಟಿಂಗ್ ಹಾಕ್ಕೊಂಡು ಒಂದು ನೀಟಾಗಿ ಚಟ್ಕ ಹೊಡ್ಕೊಳ್ಳಿ. ಇದನ್ನು ನೀಟಾಗಿ ಏನು ಮಾಡಬೇಕಪ್ಪ ಅಂತಂದರೆ ಕಟಿಂಗ್ ಹಾಕ್ಕೋಬೇಕಾಗುತ್ತೆ. ಕಟಿಂಗ್ ಹಾಕ್ಕೊಂಡು ಒಂದು ಥ್ರೆಡ್ ಇರುತ್ತಲ್ಲ, ಅದನ್ನು ಫೋಲ್ಡಿಂಗ್ ಹಾಕ್ಕೊಳ್ಳಿ. ಫೋಲ್ಡಿಂಗ್ ಹಾಕ್ಕೊಂಡಿದ ನಂತರ ಇನ್ನೂ ಕಟಿಂಗ್ ಹಾಕಿಲ್ಲ ನೋಡಿ, ಈಗ ಕಟ್ ಮಾಡ್ತಾಯಿದ್ದೀನಿ. ಈಗೆಲ್ಲ ನೀಟಾಗಿ ಕಟ್ ಮಾಡಿ ಉಲ್ಟಾ ಮಾಡಿ ಒಂದು ಸ್ಟಿಚ್ ಹಾಕ್ಕೋಬೇಕು. ಇಲ್ಲ ಉಲ್ಟಾ ಮಾಡಿ ಐರನ್ ಕುಂಡಿಸ್ಕೊಂಬಿಡ್ರಿ ಫಸ್ಟು. ಫಸ್ಟ್ ಐರನ್ ಕುತ್ಕೊಂಡು ನಂತರ ಸ್ಟಿಚ್ ಹಾಕ್ಕೊಂಡ್ರು ಓಕೆ, ಇಲ್ಲ ಸ್ಟಿಚಿಂಗ್ ಆಗದೇ ಇದ್ರೂ ಎಮ್ಮಿಂಗ್ ಮಾಡ್ಕೊಂಡ್ರೂ ಸಾಕಾಗುತ್ತೆ. ನಾನು ಐರನ್ ಮಾಡ್ಕೊಂಬಿಡ್ತೀನಿ. ಇದು ನೀಟಾಗಿ ಐರನ್ ಕುಂಡಿಸ್ಕೊಂಡು ಐರನ್ ಕುಣಿಸ್ಕೊಂಡು ಪೀಸ್ ಜಾಯಿಂಟ್ ಮಾಡಿದಾದಮೇಲೆ ನೋಡಿ ಈ ಥರ ರೆಡಿಯಾಗಿದೆ. ಟ್ರೆಂಡಿಂಗ್ ಬ್ಲೌಸ್ ರೆಡಿ ಆಯಿತು. ಇನ್ನು ಮಿಕ್ಕಿದ ಬ್ಯಾಕ್ ಎಲ್ಲನೂ ಶೇಪು ಯಾವ ರೀತಿ ಕೊಡ್ತೀರೋ, ವಿ ನೆಕ್ ಕೊಡ್ತೀರೋ ಇಲ್ಲ ರೌಂಡ್ ಕೊಡ್ತೀರೋ ಕೊಟ್ಕೊಂಡು ಅದನ್ನು ಜಾಯಿನ್ ಮಾಡಿ ನಾರ್ಮಲಾಗಿ ರೆಡಿ ಮಾಡಿ. Thank you for watching.